ಐತಿಹಾಸಿಕ ಶಿರಾನಗರದ ಪಾರಕ್ ಸರ್ಕಲ್ ನಲ್ಲಿ ಒಂದು ಘಟನೆ ನಡೆದಿರೋದು, ಲಾರಿ ಪಲ್ಟಿ ಆಗಿರುವಂತದ್ದು. ನೋಡಿ, ಐತಿಹಾಸಿಕ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಇರುವಂತ ಜಾಗ ಇದು. ಈ ಟರ್ನಿಂಗ್ ಅಲ್ಲಿ ಸುಮಾರು 7ರಿಂದ 8 ಲಾರಿಗಳೇ ಬಿದ್ದಿರುವಂತದ್ದು. ಒಂದು ಟೊಮಾಟೊ ಲೋಡ್ ಆಗಿರ್ಬೋದು, ಇನ್ನೊಂದು ಈರುಳ್ಳಿ ಲೋಡ್ ಆಗಿರ್ಬೋದು, ಇಂಥವು ಸಾಕಷ್ಟು ಲಾರಿಗಳು ಈ ಜಾಗದಲ್ಲಿ ಬಿದ್ದಿರುವಂತದ್ದು ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಏನ್ ಜಾಗದಲ್ಲಿ ಬಿದ್ದಿದೆಯಲ್ಲ, ಈ ಜಾಗದಲ್ಲಿ ಹಳೆ ಮನೆ ಒಂದಿತ್ತು ಮೊದಲು ಸ್ಟಾರ್ಟಿಂಗ್. ಈ ಟರ್ನಿಂಗ್ ಅಲ್ಲಿ ಬೇರೆ ರಾಜ್ಯದಿಂದ ಬರುವಂತ ವಾಹನಗಳಿಗೆ ಈ ಒಂದು ಭಯಂಕರವಾದಂತ ಟರ್ನಿಂಗ್ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಗರಸಭೆ ವತಿಯಿಂದ ಒಂದು ಹಂಪ್ ಆಗ್ಲಿ ಅಥವಾ ಡಾಂಬರ್ ರಸ್ತೆಗೆ ಒಂದು ರೇಡಿಯಂ ಆಗ್ಲಿ ಅಥವಾ ಒಂದು ಲೈಟ್ ಆಗ್ಲಿ, ಯಾವ್ದು ವ್ಯವಸ್ಥೆ ಇಲ್ಲದ ಕಾರಣ ಇಂಥ ಅನಾಹುತಗಳು ಆಗ್ತಿರುವಂತದ್ದು. ಇದು ನಗರದ ಮಧ್ಯಭಾಗದಲ್ಲಿ, ಅಂದ್ರೆ ಇಲ್ಲಿ ಫ್ಯಾಮಿಲಿ ವಾತಾವರಣ ಇರುವಂತ ಜಾಗದಲ್ಲಿ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಇಲ್ಲೊಂದು ಮನೆ ಇತ್ತು, ಆ ಮನೆ ಮೇಲೆ ಒಂದ್ಸರಿ ಲಾರಿ ಬಿದ್ದಿರುವಂತದ್ದು. ಅದೇ ರೀತಿ ಈ ಭಾಗದಲ್ಲಿ ಒಂದು ಕೋಳಿ ಅಂಗಡಿ ಇತ್ತು, ಆ ಅಂಗಡಿ ಮೇಲೂ ಒಂದ್ಸರಿ ಲಾರಿ ಇದೇ ತರ ಇದೇ ಜಾಗದಲ್ಲಿ ಬಿದ್ದಿರುವಂತದ್ದು. ಅದೇ ರೀತಿ ಒಂದ್ಸತಿ ವಿದ್ಯುತ್ ಕಂಬ ಕೂಡ ಡ್ಯಾಮೇಜ್ ಆಗಿರುವಂತದ್ದು. ಅದೃಷ್ಟವಶ ಯಾವ ಯಾವ ಸರಿ ಈ ಒಂದು ಲಾರಿ ಪಲ್ಟಿ ಆಗಿದೆ ಈ ಸ್ಥಳದಲ್ಲಿ ಯಾವುದೋ ಒಂದು ಪ್ರಾಣ ಹಾನಿ ಆಗಿಲ್ಲ. ಅದಕ್ಕೇನಾದ್ರೂ ಈ ಒಂದು ಆಡಳಿತ ನೆಗ್ಲಿಜೆನ್ಸಿ ಮಾಡ್ತಿದೆ ಅಂತ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಏನ್ ಸರ್ ಇದು?
ಸರ್, ಇದು ಸುಮಾರು ಆಕ್ಸಿಡೆಂಟ್ ಆಗಿದೆ ಇಲ್ಲಿ. ಇಲ್ಲಿ ಮೊದಲನೇ ಮಾದಿ ಸ್ಕೂಲ್ ಇದೆ ನೋಡಿ ಇಲ್ಲಿ. ಅಲ್ಲೊಂದು ಹಂಸ ಹಾಕಿದ್ರೆ, ಹಂಸ ಹಾಕಿ ಜೀಬ್ರಾ ಕ್ರಾಸ್ ಹಾಕ್ಬೇಕು, ಗೊತ್ತಾಗುತ್ತೆ ಅವ್ರಿಗೂ ಹಂಸ ಇದೆ ಅಂತ. ಆ ಲಾರಿ ಡ್ರೈವರ್ ದೂರದಿಂದ ಬಂದಿರ್ತಾರೆ, ರೋಡ್ ಅವೇ ಬ್ಯಾಲೆನ್ಸ್ ಸಿಗಲ್ಲ, ಭಾರಿ ಟರ್ನ್ ಇದೆ ಇದು. ಇದ್ರ ಬಗ್ಗೆ ನಾವು ಹೇಳೋದೇನಪ್ಪ ಅಂದ್ರೆ, ಇದಕ್ಕೆ ಯಾರು ಸಂಬಂಧ ಪಡ್ತಾರೆ ಅದನ್ನ ಸೂಕ್ತ ತನಿಖೆ ಮಾಡಿ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ.
ಸರ್, ಈಗ ಎಷ್ಟು ಘಟನೆ ಆಗಿದೆ ಈ ಜಾಗದಲ್ಲಿ?
ಸುಮಾರು ಸತಿ ಬಹಳಷ್ಟು ಘಟನೆ ಆಗುತ್ತೆ.
ಐದನೇದು
ದೇವ್ರ ದಯೆಯಿಂದ ಯಾರಿಗೂ ಏನು ಅನಾಹುತ ಆಗಿಲ್ಲ. ನಮ್ಮ TB Jayachandra ಶಾಸಕರಿಗೆ ಕೇಳ್ಕೊಳೋದು, ಇದಕ್ಕೆ ಗಮನ ಕೊಟ್ಟು ಇಲ್ಲಿ ಕಾರ್ಮಿಕರಿಗೆ ಹೇಳಿ ಇದಕ್ಕೊಂದಕ್ಕೆ ಹಂಸಗಳು ಹಾಕ್ಸಿ ಇದಕ್ಕೆ ಯಾವ್ದನ ಒಂದು ದಾರಿ ತೆಗಿಬೇಕು ಅಂತ TB Jayachandra ಸಾಹೇಬ್ರಿಗೆ ಕೇಳ್ಕೊಂತೀವಿ ನಾವು.
ಹಂಸ ಹಂಸ ಮನವಿ ಮಾಡ್ತೀವಿ.
ಯಾಕಂದ್ರೆ ಬಹಳಷ್ಟು ಜನಗಳು ಸಾಯಂಕಾಲ ಟೈಮ್ ಓಡಾಡ್ತಾರೆ. ದೇವ್ರ ದಯೆಯಿಂದ ಯಾರ್ದು ಏನು ಅನಾಹುತ ಆಗಿಲ್ಲ. ಅದಕ್ಕೆ ಒಂದು TB Jayachandra ಸಾಹೇಬ್ರ ಹತ್ರ ಇಷ್ಟೇ ಕೇಳ್ಕೊಳೋದು.
ಅದೇ ಹಂಸಗಳು ಹಾಕಿಲ್ಲ ಅಲ್ಲಿ, ಟರ್ನಿಂಗ್ನಾಗೆ ಸ್ಟ್ರೈಟ್ ಬಂದ್ಬಿಡ್ತಾವೆ ಗಾಡಿಗಳು. ಸುಮಾರು 4-5 ಗಾಡಿ ಬಿದ್ದಾವೆ ಇಲ್ಲಿ. ಹಂಸ ಹಾಕ್ಬೇಕು ಸರ್ ಅಲ್ಲಿ. ಹಂಸ ಹಾಕಿದ್ರೆ ಆಕ್ಸಿಡೆಂಟ್ಗಳು ಆಗಲ್ಲ, ಕಂಟ್ರೋಲ್ ಮಾಡ್ತಾರೆ ಗಾಡಿ ಎಲ್ಲ, ಡ್ರೈವರ್ಗೆಲ್ಲ ಕಂಟ್ರೋಲ್ ಆಗುತ್ತೆ. ಸುಮಾರು ಜನ ಗಾಡಿ ಬಿದ್ದಾವೆ ಇಲ್ಲಿ.
ಇಲ್ಲಿ ನಮ್ಮ ಶಾಸಕರು ಸ್ವಲ್ಪ ಗಮನಕ್ಕೆ ತಗೊಂಡು ಇಲ್ಲಿ ಸುಮಾರು ಒಂದು 5-6 ಗಾಡಿ ಬಿದ್ದೆ, ಮೊನ್ನೆ ಟೊಮ್ಯಾಟೊ ಹಣ್ಣು ಗಾಡಿ ಬಿದ್ದೈತೆ. ಹೆಚ್ಚು ಕಡಿಮೆ ಏನಾನ ಆದ್ರೆ ಇಲ್ಲಿ ಜನ ಕುತ್ಕೊಂಡಿರ್ತಾರೆ, ಯಾರನ್ನ ಮೇಲೆ ಬಿದ್ಬಿಟ್ರೆ ಗಾಡಿ ಅನಾಹುತ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಕನ್ನಡ ಸ್ಕೂಲ್ ಐತಲ್ಲ, ಅದ್ರ ಮುಂದೆ ಒಂದ್ 2-3 ಹಂಸ ಹಾಕ್ಬಿಟ್ರೆ ಅಲ್ಲೇ ಗಾಡಿ ಅವಾಯ್ಡ್ ಆಗುತ್ತೆ. speed breaker ಮೇನ್ ಮುಖ್ಯ, ಅಲ್ಲಿ ಬೇಕೇ ಬೇಕು. ದಯವಿಟ್ಟು ಹಂಸಗಳು ಹಾಕ್ಸಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಲಾರಿ ಪಲ್ಟಿ ಆಗಿರುವಂತ ಘಟನೆ ಇದು 7ನೇ 8ನೇ ಬಾರಿ ಅಂತ ಸ್ಥಳೀಯರು ಹೇಳ್ತಿರುವಂತದ್ದು. ಸೊ ಈ ಸಂಬಂಧಪಟ್ಟ PWD ಅಧಿಕಾರಿಗಳಾಗಿರ್ಬೋದು, ನಗರಸಭಾ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಅಥವಾ ನಮ್ಮ ಶಾಸಕರಾದಂತ TB Jayachandra ಅವರು ಕೂಡಲೇ ಇದೊಂದು ಸಣ್ಣ ವಿಷಯ, ಜಸ್ಟ್ 2 ಹಂಪ್ ಹಾಕಿ ಅಲ್ಲಿ ಒಂದು ರೇಡಿಯಂ ಸ್ಟಿಕ್ಕರ್ ಅಥವಾ ಲೈಟಿಂಗ್, ನೈಟಲ್ಲಿ ಬರುವಂತ ವಾಹನಗಳಿಗೆ ಇಲ್ಲೊಂದು ತಿರುಗು ಇದೆ ಅನ್ನೋ ಒಂದು ಸೂಚನಾ ಫಲಕ ಬೋರ್ಡ್ ಅಳವಡಿಸಿದ್ರೆ ಇಂಥ ಘಟನೆ ಯಾವತ್ತೂ ಸಂಭವಿಸಲ್ಲ. ನೆಗ್ಲೆಕ್ಟ್ ಮಾಡುವಂತ ಚಾನ್ಸಸ್ ಇಲ್ಲ ಇದಕ್ಕೆ. ಯಾಕಂದ್ರೆ ನೋಡಿ, ಈ ತರ ಲಾರಿ 7-8 ಬಾರಿ ಪಲ್ಟಿ ಆದಾಗ ಯಾವುದೇ ಅನಾಹುತಗಳಾಗಿಲ್ಲ. ಒಂದು ಸಾರಿ ಎಲೆಕ್ಟ್ರಿಕ್ ಪೋಲ್ಗೂ ಕೂಡ ಹೊಡೆದಿರುವಂತದ್ದು. ಅನಾಹುತ ಆಗಕ್ಕಿಂತ ಮುಂಚೆ ಈ ಒಂದು ಎಚ್ಚೆತ್ಕೊಂಡ್ರೆ ಬಹಳ ಉತ್ತಮವಾಗಿರ್ತೈತೆ. ಇಷ್ಟು ಜನಕ್ಕೆ ನಾಳೆನೆ ಪರಿಹಾರ ಮಾಡ್ದಂಗಾಗುತ್ತೆ. ಒಂದು ಜೀವ ಉಳ್ಸಕ್ಕೆ ನೀವೆಲ್ಲ ಭಾಗಿದಾರ ಆಗ್ತೀರಾ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ನೋಡಿ, ಸಾಕಷ್ಟು ಜನ ಇಲ್ಲಿ ಸೇರ್ಕೊಂಡಿರುವಂತದ್ದು. ಜನಗಳು ಅಪೇಕ್ಷೆ ಪಡ್ತಿರೋದು ಒಂದೇ, ಹಂಸ ಹಾಕ್ಬೇಕು, ನಮ್ಮ ಪ್ರಾಣ ಉಳಿಬೇಕು. ಶಾಲೆ ಇದೆ, ಐತಿಹಾಸಿಕವಾದಂತಹ ಶಿರಾನಗರದ ಕೋಟೆ ಇದೆ, ಸಂಸಾರ ಮಾಡುವಂತ ಮನೆಗಳಿದಾವೆ. ಇದಕ್ಕೆಲ್ಲಾನು ಒಂದು ಕೂಡ್ಲೆ ಉತ್ತರ ಕೊಡ್ಬೇಕು. PWD ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಯಾರು ಇದಕ್ಕೆ ಸಂಬಂಧಪಟ್ಟವರೋ ಅವ್ರು ಕೂಡ್ಲೆ ನಾಳೆ ಸಂಜೆವರೆಗೂ ಇದೊಂದು ಶಾಶ್ವತ ಪರಿಹಾರ ಮಾಡಿ ಜೀವ ಉಳಿಸ್ಬೇಕು ಅಂತ ನಾವು ಕೂಡ ಮನವಿ ಮಾಡ್ತಿರುವಂತದ್ದು. ಸಾಕಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನೋಡ್ತಾ ಇರಿ SIRA24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್.